ಹಾಯ್, ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಸಿಲ್ವರ್ ಅಲ್ಲಿ ರೆಡಿ ಆಗಿರುವಂತದ್ದು ಜುಮ್ಕಿ ಕಲೆಕ್ಷನ್ ತೋರಿಸ್ತೀನಿ. ಲಾಸ್ಟ್ ಟೈಮ್ ಎಲ್ಲ ತುಂಬಾ ಚಿಕ್ಕ ಚಿಕ್ಕ ಡಿಸೈನ್ಸ್ ಕೇಳ್ತಾ ಇದ್ರು ತುಂಬಾ ಜನ, ತುಂಬಾ ದೊಡ್ಡದಾಯ್ತು ಅಂತೇಳಿ. ಸೊ ನಿಮ್ಗೋಸ್ಕರ ನೋಡಿ ತುಂಬಾ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ರೆಡಿ ಆಗಿರುವಂತದ್ದು. ಕಂಪ್ಲೀಟ್ ವಿಡಿಯೋ ಫುಲ್ ನೋಡಿ, ನಾನು ಕಂಪ್ಲೀಟ್ ಆಗಿ ನಿಮ್ಗೆ ತೋರಿಸ್ತೀನಿ. ನೀವು ನೋಡ್ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಎಲ್ಲ ಸ್ಮಾಲ್ ಸ್ಮಾಲ್ ಸೈಜ್ ಇದು. ನಿಮಗೆ maximum one point five to two inch ಬರುತ್ತೆ ನೀವು ನೋಡಿದ ಡಿಸೈನ್ಸ್ ಎಲ್ಲ. ಮತ್ತೆ ಹೊಸ ಹೊಸ ಡಿಸೈನ್ಸ್ ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಡಿಸೈನ್ಸ್ ಬಂದಿದೆ. ಲೈಟ್ ವೇಟ್ ಅಲ್ಲಿ ತುಂಬಾ ದೊಡ್ಡದಾಗಿ ಕಾಣುವಂತ ಡಿಸೈನ್ಸ್ ನೋಡಿ. ಇದೆಲ್ಲ ನಿಮಗೆ ಹದಿನೈದು ಗ್ರಾಮು, ಹದಿನಾರು, ಹದಿನೇಳು, ಹದಿನೆಂಟು ಆ ತರ ಬರುತ್ತೆ. ಸೊ ಕಂಪ್ಲೀಟ್ ವಿಡಿಯೋ ಫುಲ್ ನೋಡಿ, ನಾನು ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವೇನಾದ್ರು ಈ ಆರ್ನಮೆಂಟ್ ನ ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಗೂಗಲ್ ಪೇ ಅಥವಾ ಫೋನ್ ಪೇ ಮುಖಾಂತರ ನೀವೇನಾದ್ರು ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ಆರ್ನಮೆಂಟ್ ನಿಮಗೆ ತಲುಪಿಸ್ಕೊಡ್ತೀವಿ. All over Karnataka free shipping availability ಇರುತ್ತೆ. ಬನ್ನಿ, ಕಂಪ್ಲೀಟ್ ಆಗಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತ ಜುಮ್ಕಿ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರೋದು. ತುಂಬಾ ಸ್ಮಾಲ್ ಸೈಜ್ ಇದೆಲ್ಲ. ನಿಮಗೆ ನಿಮಗೆ ಬೆರಳಲ್ಲಿ ಮೆಜರ್ಮೆಂಟ್ ಮಾಡ್ಕೊಂಡ್ರೆ one point five inch to ಎರಡು ಇಂಚು ಬರುತ್ತೆ ನೀವು ನಾರ್ಮಲ್ ಫಿಂಗರ್ ಅಲ್ಲಿ. ಸೊ ಆ ಸೈಜಲ್ಲಿ ಬಂದಿರುವಂತದ್ದು ಇದು. ಹನ್ನೊಂದು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತ ಜುಮ್ಕಿ ಲೆವೆನ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದು ಪ್ರೈಸ್ ಬಂದು two thousand five hundred rupees ಆಗುತ್ತೆ. ನೋಡಿ, ಈ ಜುಮ್ಕಿ ತೂಕ ಬಂದು ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಹನ್ನೊಂದು ಗ್ರಾಮ್ ಐನೂರು ಮಿಲಿ ಇದೆ, ಅಂದ್ರೆ ಲೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ಇದ್ರ ಬೆಲೆ ಬಂದು ನಿಮಗೆ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಪ್ಲೈನ್ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರೋದು. ಇದೆಲ್ಲ ನಿಮಗೆ ಸೇಮ್ ಎಕ್ಸಾಕ್ಟ್ ಬಂಗಾರ ತರ ಕಾಣಿಸುತ್ತೆ. ನೀವು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡಬಹುದು. ಸೊ ಕಂಪ್ಲೀಟ್ ಬಂಗಾರ ತರ ಕಾಣುವಂತದ್ದು ಪಾಲಿಶ್ ಇದು. Twenty four carat gold plating ಮಾಡಿರುವಂತದ್ದು, ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು. ಇದಕ್ಕೆಲ್ಲ ಕಂಪ್ಲೀಟ್ ನಿಮಗೆ ninety two point five hallmark ಇದ್ದೇ ಇರುತ್ತೆ ಪ್ರತಿಯೊಂದ್ರ ಮೇಲೂ ಸಹ. ನಿಮಗೆ ರೀಸೇಲ್ ವ್ಯಾಲ್ಯೂ ಸಹ ಇರುತ್ತೆ. ನೀವು ಇದು ಪರ್ಚೇಸ್ ಮಾಡಿದ್ರೆ ಮತ್ತೆ ರೀಸೇಲ್ ಮಾಡೋಂಗಿದ್ರೆ ನಮ್ಮ ಹತ್ರನೇ ಕಾಂಟ್ಯಾಕ್ಟ್ ಮಾಡಿ, ನಾವು ಸಹ ಪರ್ಚೇಸ್ ಮಾಡ್ತೀವಿ ರಿಟರ್ನ್ ಬೇಕಾದ್ರೆ ನಿಮ್ಮ ಹತ್ರ. ಸೊ ಅವತ್ತಿನ ಸಿಲ್ವರ್ ಪ್ರೈಸ್ಗೆ ಏನಿರುತ್ತೆ, ಸೊ ಅದೇ ಪ್ರೈಸ್ಗೆ ನಾವು ಪರ್ಚೇಸ್ ಮಾಡ್ಕೋತೀವಿ. ನೀವು ನೋಡ್ಬೋದು, ಇದು ಲೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುತ್ತೆ. ಇದೆಲ್ಲ ನಿಮಗೆ ಬೀಡ್ಸ್ ಯಾವುದೇ ರೀತಿ ಕ್ರಿಸ್ಟಲ್ ಬೀಡ್ಸ್ ಆಡ್ ಮಾಡಿಲ್ಲ, ಎಲ್ಲ ಪ್ಲೈನ್ ಗೋಲ್ಡ್ ಗುಂಡನ್ನೇ ಆಡ್ ಮಾಡಿರುವಂತದ್ದು. ನೀವು ಟಾಪ್ ಅಲ್ಲಿ ಲಕ್ಷ್ಮಿ ನೋಡ್ಬೋದು, ಜುಮ್ಕಿ ಪ್ಲೇಸ್ ಅಲ್ಲಿ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿ ಕಾಣುವಂತ ಡಿಸೈನ್ಸ್ ನೋಡ್ಬೋದು. ನೀವು ಫಿನಿಶಿಂಗ್ ನೋಡ್ಬೋದು, ಎಕ್ಸಾಕ್ಟ್ ಅಲ್ಟ್ರಾ ಫಿನಿಶಿಂಗ್ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದ್ರ ತೂಕ ನಿಮಗೆ ಹನ್ನೊಂದು ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ನಿಮಗೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಹನ್ನೊಂದು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾರೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಜುಮ್ಕಿ ಬಂದು ನಿಮಗೆ ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದೆಲ್ಲ ತುಂಬಾ ಸ್ಮಾಲ್ ಸ್ಮಾಲ್ ಸೈಜು, ತುಂಬಾ ಚಿಕ್ಕದಾಗಿರುವಂತದ್ದು. ನಾವು ಪ್ರೀವಿಯಸ್ಲಿ ಲೈಟ್ ವೇಟ್ ಅಲ್ಲಿ ತುಂಬಾ ದೊಡ್ಡದು ಮಾಡ್ತಾ ಇದ್ವಿ. ಸೊ ನಮ್ಮ ಕಸ್ಟಮರ್ಸ್ ಎಲ್ಲ ತುಂಬಾ ಜನ ಕೇಳ್ತಾ ಇದ್ರು, ಚಿಕ್ಕದಾಗಿರ್ಬೇಕು, ಸ್ವಲ್ಪ ಚೆನ್ನಾಗಿ ಕಾಣುವಂಥದ್ದು. ಸೊ ಅದಕ್ಕೆ ಕಡಿಮೆ ತೂಕದಲ್ಲಿ ಮತ್ತೆ ಕಡಿಮೆ ಕಾಣಿಸೋದು, ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕಾಣುವಂಥದ್ದು ಡಿಸೈನ್ಸ್ ಮಾಡಿದೀವಿ. ಸೊ ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ.
ನೀವು ನೋಡ್ಬೋದು ಮತ್ತೊಂದು ಡಿಸೈನು ಲಕ್ಷ್ಮಿ ಕೊಟ್ಟಿದ್ದೀವಿ ಟಾಪ್ ಅಲ್ಲಿ. Simple and beautiful and elegant jhumki, gold beads add ಮಾಡಿರುವಂಥದ್ದು. ಇದು ಬಂದು ನಿಮಗೆ ಹನ್ನೆರಡು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ತುಂಬಾ ಚೆನ್ನಾಗಿ ಬಂದಿರುವಂಥದ್ದು. ಟಾಪ್ ಅಲ್ಲಿ ಲಕ್ಷ್ಮಿ ಇರುವಂಥದ್ದು, ತುಂಬಾ beautiful and clear crystal finishing. ನೀವು ನೋಡ್ಬೋದು ಸೇಮ್ ಎಕ್ಸಾಕ್ಟ್ ನೀವು ಗೋಲ್ಡ್ ಅಲ್ಲಿ ಮಾಡ್ಸಿದ್ರೆ ಯಾವ ತರ ಬರುತ್ತೆ ಅದೇ ರೀತಿ ಕಾಣುವಂಥದ್ದು. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಅಲ್ಲಿ ಟ್ವೆಂಟಿ ಟೂ ಕ್ಯಾರೆಕ್ಟರ್ ನೀವು ಮಾಡಿಸಿದ್ರೆ ಏನ್ ಫಿನಿಶಿಂಗ್ ಬರುತ್ತೋ ಅದೇ ಫಿನಿಶಿಂಗ್ ಕೊಟ್ಟಿದ್ದೀವಿ ಇದಕ್ಕೆ. ಸೊ ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಮತ್ತೊಂದು ಬ್ಯೂಟಿಫುಲ್ ಆಗಿ ರೆಡಿ ಆಗಿರುವಂಥ ಜುಮ್ಕಿ ತೋರಿಸ್ತಾ ಇದ್ದೀನಿ. ಇದು ಲೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಸ್, ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ಮೇಲೆಗಡೆ ಲಕ್ಷ್ಮಿ ಡಿಸೈನ್ ಟಾಪ್ ಅಲ್ಲಿ ಜುಮ್ಕಿ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು, ಗೋಲ್ಡ್ ಬೀಡ್ಸ್ ಆಡ್ ಮಾಡಿರುವಂಥದ್ದು. ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ಸೊ ಇದ್ರ ಬೆಲೆ ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping ಇರುತ್ತೆ. ಔಟ್ ಆಫ್ ಕರ್ನಾಟಕ ಸಹ ಶಿಪ್ಪಿಂಗ್ ಇರುತ್ತೆ. ಸೊ ಶಿಪ್ಪಿಂಗ್ ಚಾರ್ಜಸ್ ನೀವು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಸೊ ಇದರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ಈ ಜುಮ್ಕಿ ಬಂದು ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು. ಇದರ ಬೆಲೆ ಎರಡ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು. ನೀವು ನೋಡ್ಬೋದು ಲಕ್ಷ್ಮಿ ಬಂದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. Different different types of Lakshmi ಮಾಡಿಸಿದೀವಿ ಈ ಸತಿ. ನೀವು ಟಾಪ್ ಅಲ್ಲಿ ನೋಡ್ಬೋದು ಜುಮ್ಕಿ ಮರ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಫಿನಿಶಿಂಗ್ ನಿಮ್ಗೆ ಎಕ್ಸಾಕ್ಟ್ ಗೋಲ್ಡ್ ಅಲ್ಲಿ ಮಾಡಿಸಿದ್ರೆ ಯಾವ ತರ ಬರುತ್ತೆ ಅದೇ ರೀತಿ ಕಾಣುವಂಥದ್ದು. ನಿಮಗೆ ಬೀಡ್ಸ್ ಎಲ್ಲ ಗೋಲ್ಡ್ ಬೀಡ್ಸ್ ಆಡ್ ಮಾಡಿದ್ವಿ ಈ ಸರಿ. ಎಲ್ಲ ಆಲ್ಮೋಸ್ಟ್ ಗೋಲ್ಡ್ ಬೀಡ್ಸ್ ಅಲ್ಲಿ ನಾವು ಮಾಡಿಸಿರುವಂಥದ್ದು ನೋಡ್ಬೋದು. ಇದು ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ಬೋದು ಮತ್ತೊಂದು ಡಿಸೈನ್ ಜುಮ್ಕಿ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ಲೆವೆನ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೀವು ನೋಡ್ಬೋದು ಟಾಪ್ ಅಲ್ಲಿ ನಿಮಗೆ ಸ್ವಲ್ಪ ಓವಲ್ ಶೇಪ್ ಅಲ್ಲಿ ಬರುತ್ತೆ ಲಕ್ಷ್ಮಿ, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರೋದು. ಈ ಸರಿ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಟಾಪ್ಸ್ ಅಲ್ಲಿ ರೆಡಿ ಮಾಡಿದೀವಿ. ನೀವು ಕೆಳಗಡೆ ಜುಮ್ಕಿ ನೋಡ್ಬೋದು, ಸೇಮ್ ಗೋಲ್ಡ್ ತರ ಕಾಣುವಂಥದ್ದು. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿ ಮಾಡಿಸಿದ್ರೆ ಯಾವ ತರ ಬರುತ್ತೋ ಅದೇ ರೀತಿ ಕಾಣುವಂಥದ್ದು. ಇದೆಲ್ಲ ಸೌತ್ ಸ್ಕ್ರೂ ಬರುತ್ತೆ ನಿಮಗೆ. ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು. Twenty four carat gold plating ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಹನ್ನೊಂದು ಗ್ರಾಮಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ನೀವು ನೋಡ್ಬೋದು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಹನ್ನೆರಡು ಗ್ರಾಮಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಅಂಡ್ ಎಲಿಗೆಂಟ್ ಆಗಿ ಬಂದಿರುವಂಥದ್ದು. ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ನೀವು ಟಾಪ್ ಅಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿದ್ದೀವಿ, ಲೀಫ್ ಟೈಪ್ ಅಲ್ಲಿ ಬರುವಂತದ್ದು. ಕೆಳಗಡೆ ನಿಮಗೆ ಸಿಂಪಲ್ ಪೀಕಾಕ್ ಡಿಸೈನ್. ಇದೆಲ್ಲ ಸ್ಮಾಲ್ ಸ್ಮಾಲ್ ಡಿಸೈನ್ಸ್. ನಾನು complete zoom in zoom out ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಸೈಜ್ ನಿಮ್ಗೆ ಅರ್ಥ ಆಗಲಿ ಅಂತೇಳಿ. ಒಂದೊಂದ್ಸರಿ ಏನ್ ಮಾಡ್ತೀರಾ ಅಂತಂದ್ರೆ ನೀವು ಫೋಟೋದಲ್ಲಿ ನೋಡ್ತಾ ಇರುವಂತದ್ದು ಚಿಕ್ಕದಾಗಿ ಕಾಣ್ಬೋದು, ಅಲ್ಲಿ ಬಂದ್ಮೇಲೆ ತುಂಬಾ ದೊಡ್ಡದಾಯ್ತು ಅಂತ ಹೇಳ್ತಾ ಇರ್ತೀರಾ. ಸೊ ಕಂಪ್ಲೀಟ್ ಆಗಿ ಝೂಮ್ ಇನ್ ಝೂಮ್ ಔಟ್ ಮಾಡಿ ಕಳಿಸ್ತಾ ಇದ್ದೀನಿ. ನೀವು ಎಕ್ಸಾಕ್ಟ್ ಆಗಿ ನಿಮ್ ಬೆರಳಲ್ಲಿ ಮೆಜರ್ಮೆಂಟ್ ಮಾಡ್ಕೋಬಹುದು. ಒನ್ ಪಾಯಿಂಟ್ ಫೈವ್ ಇಂಚ್ ಬರುತ್ತೆ, ಇಲ್ಲ ಮ್ಯಾಕ್ಸಿಮಮ್ ಟೂ ಇಂಚ್ ಅಷ್ಟೇ, ಅದ್ರ ಮೇಲೆ ಯಾವುದೂ ಇಲ್ಲ. ಸೊ ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಹನ್ನೆರಡು ಗ್ರಾಮಲ್ಲಿ ರೆಡಿ ಆಗಿರುವಂತ ಜುಮ್ಕಿ ಇದು.
ನೀವು ಮತ್ತೊಂದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ನೋಡ್ಬೋದು. ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ ಇದರ ಬೆಲೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ನೋಡಿ, ಟಾಪ್ ಅಲ್ಲಿ ಲಕ್ಷ್ಮಿ ನಿಮಗೆ ತುಂಬಾ ಚೆನ್ನಾಗಿ ಬಂದಿರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ಇದೆಲ್ಲ ಸ್ಮಾಲ್ ಸ್ಮಾಲ್ ಡಿಸೈನ್ಸ್, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾ ದೊಡ್ಡ ಡಿಸೈನ್ಸ್ ಅಲ್ಲ. ಇದೆಲ್ಲ ಲೈಟ್ ವೇಟ್ ಅಲ್ಲಿ ರೆಡಿ ಆಗಿರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿ ಬರುವಂಥದ್ದು. ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ ಇದರ ಬೆಲೆ. All over Karnataka free shipping ಇರುತ್ತೆ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇದ್ರ ತೂಕ ಬಂದು ಹನ್ನೊಂದು ಗ್ರಾಮ್ ಐನೂರು ಮಿಲಿ ಆಗುತ್ತೆ. ಇದರ ಬೆಲೆ ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಈ ಜುಮ್ಕಿ ಇದೊಂದೇ ಒಂದು ಜುಮ್ಕಿ ಮಾತ್ರ ಪಿಂಕ್ ಅಂಡ್ ಗ್ರೀನ್ ಕ್ರಿಸ್ಟಲ್ಸ್ ಅಲ್ಲಿ ತೋರಿಸ್ತಾ ಇದೀನಿ, ಬೇರೆದೆಲ್ಲ ಗೋಲ್ಡ್ ಬೀಡ್ಸ್ ಅಲ್ಲಿ ಇರುವಂತದ್ದು. ನೀವು ಟಾಪ್ ಅಲ್ಲಿ ಲಕ್ಷ್ಮಿ ನೋಡ್ಬೋದು, ನಾರ್ಮಲ್ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿ ಕಾಣುವಂತ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತ ಫಿನಿಶಿಂಗ್ ಅಲ್ಲಿ ರೆಡಿ ಆಗಿರುವಂತ ಜುಮ್ಕಿ ಇದು. ಸೊ ಹನ್ನೆರಡು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಇದೊಂದೇ ಒಂದು ಜುಮ್ಕಿ ನಾನು ನಿಮ್ಗೆ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ತೋರಿಸ್ತಾ ಇರುವಂತದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಬೇರೆ ಡಿಸೈನ್ಸ್ ತೋರಿಸ್ತೀನಿ. ನೀವು ವಿಡಿಯೋದಲ್ಲಿ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಸೊ ಇದ್ರ ಬೆಲೆ ನಿಮ್ಗೆ ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಆಲ್ ಓವರ್ ಇಂಡಿಯಾ ಸಹ ಶಿಪ್ಪಿಂಗ್ ಅವೈಲಬಲ್ ಇರುತ್ತೆ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping ಕೊಡ್ತೀವಿ. ಔಟ್ ಆಫ್ ಕರ್ನಾಟಕ ನೀವು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಆರ್ನಮೆಂಟ್ ಪ್ರೈಸ್ ಎಷ್ಟಿರುತ್ತೆ ಅದು ಬಿಟ್ಟು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕು. ನಮ್ಮ ಕರ್ನಾಟಕದವರಾದ್ರೆ ನಿಮ್ಗೆ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಏನೂ ಇರೋದಿಲ್ಲ. ಈ ಒಡವೆ ಬೆಲೆ ನೀವು ಪೇ ಮಾಡಿ ನೀವು ಆರ್ನಮೆಂಟ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಕಂಪ್ಲೀಟ್ ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ತುಂಬಾ ಜನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ನಾನು ಗಿವ್ ಅವೇಸ್ ಕೊಡ್ತಾ ಇರ್ತೀನಿ. ಯಾವ ಟೈಮಲ್ಲಿ ಯಾವ ಥರ ಆದರೂ ಕೊಡ್ಬೋದು. ಜಾಸ್ತಿ ಕಮೆಂಟ್ ಮಾಡ್ತಾ ಇರೋರು ಕೊಡ್ಬೋದು, ಇಲ್ಲ ಕಂಟಿನ್ಯೂಸ್ ಆಗಿ ನಮ್ಮ ವಿಡಿಯೋ ನೋಡ್ತಾ ಇರೋರು ಕೊಡ್ಬೋದು, ಎಂಗೇಜ್ಮೆಂಟ್ ಯಾವಾಗಲೂ ನಾರ್ಮಲ್ ಆಗಿ ಕಮ್ಯುನಿಕೇಟ್ ಮಾಡ್ತಾ ಇರೋರು ಕೊಡ್ಬೋದು, ನಾರ್ಮಲ್ ಆಗಿ ಯಾವಾಗಲೂ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇರೋಂಥವ್ರಿಗೆ ಕೊಡ್ಬೋದು. ಸೊ ಯಾರಿಗಾರು ಗಿವ್ ಅವೇ ಕೊಡ್ಬೋದು ನಾನು. ಸೊ ಕಂಪ್ಲೀಟ್ ಆಗಿ ನೀವು ನಮ್ಮ ವಿಡಿಯೋ ಕಂಪ್ಲೀಟ್ ನೋಡ್ತಾ ಇರಿ, ಶೇರ್ ಮಾಡಿ, ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ, ಕಮೆಂಟ್ಸ್ ಮಾಡ್ತಾ ಇರಿ. ನಿಮ್ಮ ಫೀಡ್ಬ್ಯಾಕ್ ಮಾತ್ರ ತುಂಬಾ ಇಂಪಾರ್ಟೆಂಟು. ಫೀಡ್ಬ್ಯಾಕ್ ಮಾತ್ರ ಕೊಡ್ತಾ ಇರಿ ಪ್ರತಿಯೊಂದಕ್ಕೂ. ಸೊ ನಮ್ಮ ಮಿಸ್ಟೇಕ್ಸ್ ಏನಾದ್ರು ಇದೆ ನಮ್ಗೆ ಅದು ಕಾಣಿಸೋದಿಲ್ಲ. ಸೊ ನಿಮಗೆ ಕ್ಲಿಯರ್ ಕ್ರಿಸ್ಟಲ್ ಕ್ಲಿಯರ್ ಆಗಿ ನಿಮ್ಗೆ ಕಾಣ್ತಾ ಇರುತ್ತೆ. ಸೊ ನೀವು ದಯವಿಟ್ಟು ನೀವು ಏನೋ ಹೆಸಿಟೇಟ್ ಮಾಡ್ಕೊಂಡಿರಾ, ನಮ್ಮ ಫೀಡ್ಬ್ಯಾಕ್ ಏನಿದೆ ಕರೆಕ್ಟಾಗಿ ಕ್ಲಿಯರ್ ಆಗಿ ನಮಗೆ ಕೊಡಿ. ಸೊ ಅದರಿಂದ ನಾವು ಇಂಪ್ರೂವ್ ಮಾಡೋಕ್ಕೆ, ಇಂಪ್ರೂವ್ ಆಗೋದಕ್ಕೆ ಆರ್ನಮೆಂಟ್ಸ್ ಅಲ್ಲಿ ಸ್ವಲ್ಪ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಫೀಡ್ಬ್ಯಾಕ್ ತುಂಬಾ ಇಂಪಾರ್ಟೆಂಟ್ ಅಂತೀವಿ. ಈ ವಿಡಿಯೋ ಕಂಪ್ಲೀಟ್ ನೋಡೋದಕ್ಕೆ thank you, thank you so much.